ನಮಸ್ಕಾರ ವೀಕ್ಷಕರ, ಎಲ್ಲ ಹಿರಿಯರಿಗೂ ಕೂಡ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಈಗಾಗಲೇ ಪಿಂಚಣಿಗಳು ಡಬಲ್ ಆಗ್ತಾ ಇರುವಂತದ್ದು. ಸೊ ಡಿಸೆಂಬರ್ ತಿಂಗಳ ಆಗಿರ್ಲಿ, ಜನವರಿ ತಿಂಗಳ ಪಿಂಚಣಿ ಹಣ ಕೂಡ ನಿಮಗೆ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಪಿಂಚಣಿ ಹಣ ಎಷ್ಟು ಡಬಲ್ ಆಗ್ತಾ ಇದೆ ಅಂದ್ರೆ, ಈಗ ನೋಡಿ, ಹನ್ನೆರಡು ನೂರು ರೂಪಾಯಿ ಇದ್ರೆ, ಒಂದು ಸಾವಿರದ ಎರಡ್ನೂರು ರೂಪಾಯಿ ಇದ್ರೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಆಗತ್ತೆ. ಹದಿನೈದು ನೂರು ರೂಪಾಯಿ, ಒಂದು ಸಾವಿರದ ಐದ್ನೂರು ರೂಪಾಯಿ ಇದ್ರೆ ಮೂರು ಸಾವಿರ ರೂಪಾಯಿ ಆಗತ್ತೆ. ಸೊ ಈ ರೀತಿ ಹೆಚ್ಚಳ ಆಗ್ತಾ ಇರುವಂತದ್ದು, ಪ್ರತಿಯೊಬ್ಬರಿಗೂ ಕೂಡ ಪಿಂಚಣಿ ಡಬಲ್ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಇದನ್ನ ನಾನ್ ಹೇಳ್ತಾ ಇಲ್ಲ, ಸ್ವತಃ ಸಿದ್ದರಾಮಯ್ಯನವರೇ ಹೇಳಿರುವಂತದ್ದು ಹಿರಿಯ ನಾಗರಿಕರ ಸಭೆಯಲ್ಲಿ. ಸೊ ಈಗಾಗಲೇ ಎರಡು ತಿಂಗಳ ಹಿಂದೆನೆ ನಡೆದಿತ್ತು ಹಿರಿಯ ನಾಗರಿಕ ಸಭೆಯಲ್ಲಿ ಬೆಂಗಳೂರಿನಲ್ಲಿ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಇದುವರೆಗೂ ಕೂಡ ನಾವ್ ಏನೇನು ಒಂದು ಬಾಕಿ ಉಳಿಸಿದೀವಲ್ಲ ನಿಮಗೆ ಪಿಂಚಣಿ ಕೊಡೋದು, ಸೊ ಅದನ್ನು ಕೂಡ ನಿಮಗೆ ಹಾಕೊಡ್ತೇವೆ. ಪಿಂಚಣಿ ಡಬಲ್ ಕೂಡ ಮಾಡುವಂತಹ ಸಾಧ್ಯತೆಯನ್ನ ನಾವು ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಸಿದ್ದರಾಮಯ್ಯನವರೇ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಎಷ್ಟು ಹೆಚ್ಚಳ ಆಗಿದೆ, ಸೊ ಯಾವ ಕಂತಿನ ಹಣ ಅಂದ್ರೆ ಯಾವ ಯಾವ ತಿಂಗಳ ಹಣ ಬಂದಿಲ್ಲ, ಇನ್ನು ಕೂಡ ಯಾವ ತಿಂಗಳ ಹಣ ಬರಬೇಕಾಗಿದೆ, ಇದನ್ನೆಲ್ಲನೂ ಕೂಡ ನಾವು ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿನ ತಿಳಿತಾ ಹೋಗೋಣ. ಮತ್ತೆ ನಿಮಗೆ ಡಬಲ್ ಆಗ್ಬೇಕಂದ್ರೆ ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಹಿರಿಯರು ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ಹೇಳಿರುವಂತದ್ದು. ಸೊ ಅವ್ರಿಗೂ ಕೂಡ ಪ್ರೂಫ್ ಬೇಕಾಗಿದೆ. ಸೊ ಹೀಗಾಗಿ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದನ್ನ ನಾನು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಪ್ರತಿಯೊಬ್ಬ ಹಿರಿಯರು ಈ ಒಂದು ವಿಡಿಯೋನ ನೋಡ್ಬೇಕು, ಅಥವಾ ಯಾರಾದ್ರೂ ಹೆಂಗಿರುವವರು ನೋಡ್ತಾ ಇದ್ರೆ, ನಿಮ್ಮ ಮನೆಯಲ್ಲಿ ಹಿರಿಯರು ಯಾರಾದ್ರೂ ಇದ್ರೆ ನೀವು ಕೂಡ ವಿಡಿಯೋನ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಅವರಿಗೆ ಈ ರೀತಿ ಇದೆ ಅಂತ ತಿಳಿಸಿ, ಅಥವಾ ನೀವು ಅವರ ಕೈಲೇ ಈ ಒಂದು ಕೆಲಸವನ್ನ ಮಾಡಿಸಿದ್ರೆ ನಿಮಗೆ ಡೈರೆಕ್ಟ್ ಆಗಿ ಮತ್ತೆ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ, ಮತ್ತೆ ಡಬಲ್ ಕೂಡ ಆಗುವಂತಹ ಚಾನ್ಸಸ್ ಇದೆ. ಸೊ ಹೀಗಾಗಿ ನೋಡಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ತಾ ಹೋಗಿ ವೀಕ್ಷಕರೇ. ಈ ಒಂದು ಹಿರಿಯರಿಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು ರಾಜ್ಯ ಸರ್ಕಾರ. ಇಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ರಾಜ್ಯ ಸರ್ಕಾರ ಕೊಟ್ಟಿರುವಂತದ್ದು. ಸೊ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ನೀವು ಏನ್ ಮಾಡ್ಬೇಕಂದ್ರೆ, ಆ ಈ ಒಂದು ಬ್ಯಾಂಕ್ ಗಳಲ್ಲಾಗಿರ್ಲಿ, ನೀವು ಎಲ್ಲಿ ಹೋಗಿ ಆ ಒಂದು ಪಿಂಚಣಿಯನ್ನ ಪಡೀತಾ ಇರ್ತೀರಿ, ಸೊ ಅಲ್ಲಿ ಹೋಗಿ ಸಬ್ಮಿಟ್ ಮಾಡ್ಬೇಕು. ಒಬ್ಬೊಬ್ರು ಪೋಸ್ಟ್ ಆಫೀಸ್ ಗಳಲ್ಲಿ ಕೊಡ್ ತೆಗೆದುಕೊಳ್ತಾ ಇದ್ರಿ, ಸೊ ಅಲ್ಲಿಗೆ ಸಬ್ಮಿಟ್ ಮಾಡ್ಬೇಕಂತೆ. ಯಾಕಂದ್ರೆ ಈ ಒಂದು ಪಿಂಚಣಿ ಪಡೆಯೋರು ಏನ್ ಮಾಡ್ತಾ ಇದ್ರೆ, ಆ ಒಂದು ಹಿರಿಯರು ತೀರು ಹೋಗಿದ್ರು ಸಹಿತ ಆ ಒಂದು ತಮ್ಮ ಮನೆಯಲ್ಲಿರುವವರು ಸದಸ್ಯರು ಈ ಒಂದು ಪಿಂಚಣಿಯನ್ನ ಹಿರಿಯರ ಹೆಸರಲ್ಲಿ ಇನ್ನೂ ಕೂಡ ಪಡ್ಕೊಳ್ತಾ ಇದಾರಂತೆ. ಅಂದ್ರೆ ಇವರು ಮರಣ ಹೊಂದಿರುವಂತಹ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿ ಅದನ್ನ ಬಂದ್ ಮಾಡಿಸ್ತಾ ಇಲ್ಲ, ಅಥವಾ ಇನ್ನಿತರ ಸೌಲಭ್ಯಗಳು, ಉದಾಹರಣೆಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಪಡಿತಾ ಇದ್ರೆ ಅವರ ಬದಲಾಗಿ ಅಕ್ಕಿ ಬದಲಾಗಿ ಹಣವನ್ನ ಕೂಡ ಪಡಿತಾ ಇದ್ದಾರೆ ಇವರ ಹೆಸರಲ್ಲಿ. ಅಂದ್ರೆ ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ಪಡಿತಾ ಇರುವಂತದ್ದು. ಸೊ ಅದಕ್ಕೋಸ್ಕರ ನೀವು ಈ ಒಂದು ಜೀವಿತ ಪ್ರಮಾಣ ಪತ್ರವನ್ನ ಕೊಟ್ಟಿದ್ರೆ ಇವರು ಇರ್ತಾರೆ, ಇನ್ನೂ ಕೂಡ ಇದಾರೆ ಅನ್ನುವಂತಹ ಕನ್ಫರ್ಮೇಶನ್ ಗೌರ್ಮೆಂಟ್ ಗೆ ಸಿಗತ್ತೆ. ಸೊ ಆಗ ನಿಮಗೆ ಪಿಂಚಣಿ ಡಬಲ್ ಆಗಿ ಬರ್ಲಿಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ಈ ಒಂದು ಕೆಲಸ ಕಡ್ಡಾಯವಾಗಿ ಮಾಡ್ಲೇಬೇಕಂತ ಹೇಳ್ಬಿಟ್ಟು ಸರ್ಕಾರ ಅನೌನ್ಸ್ ಮಾಡಿದೆ. ಸೊ ಹಾಗಾದ್ರೆ ವೀಕ್ಷಕರೇ, ಈಗಾಗಲೇ ನೀವು ನೋಡಿರ್ಬೋದು, ಬಹಳಷ್ಟು ಜನ ಪೋಸ್ಟ್ ಆಫೀಸ್ ಗಳಲ್ಲಿ ಹೋಗಿ ಕೂಡ ತಮ್ಮ ಮನೆಯಲ್ಲಿರುವಂತಹ ಹಿರಿಯರದು ಪಿಂಚಣಿಯನ್ನ ಮೊದಲಿನ ಇಟ್ಕೊಂಡು ತೆಗೆದುಕೊಂಡು ಬರ್ತಾ ಇರ್ತಾರೆ. ಸೊ ಹೀಗಾಗಿ ಭರವಸೆ ಅಂತೂ ಇರತ್ತೆ. ಸೊ ಪ್ರತಿ ಸಲ ತೀರಿ ಹೋಗಿದ್ರು ಸಹಿತ ಈ ರೀತಿ ಮಾಡ್ಕೊಳ್ತಾ ಬಂದ್ರೆ ಇದು ಸರ್ಕಾರಕ್ಕೆ ಒಂದು ವಿರುದ್ಧ, ಸರ್ಕಾರದ ವಿರುದ್ಧ ಕೆಲಸ ಆಗಿರತ್ತೆ. ಸೊ ಈ ಒಂದು ಕಾರಣಕ್ಕಾಗಿ ಸರ್ಕಾರ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ ಅಂತೆ. ಸೊ ಈ ಒಂದು ಪಿಂಚಣಿ ಈ ರೀತಿ ಮಾಡಿದ ಕಾರಣಕ್ಕಾಗಿ ನಿಮ್ಮ ಮೇಲೆ ದಂಡ ಕೂಡ ವಿಧಿಸಲಾಗತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಆದಷ್ಟು ಯಾರು ಬದುಕಿದಾರೆ ನೋಡಿ ಅವರೆಲ್ಲರೂ ಕೂಡ ಜೀವಿತ ಪ್ರಮಾಣ ಪತ್ರವನ್ನ ಹೋಗಿ ಕೊಡ್ಬೇಕಂತ ಹೇಳಿದ್ದಾರೆ. ಜೀವಿತ ಪ್ರಮಾಣ ಪತ್ರ ಒಂದು ಮಾಡ್ಬೋದು ನೀವು, ಆ ವಿಡಿಯೋ ಕಾಲ್ ಮುಖಾಂತರ ಕೂಡ ನೀವು ಕನ್ಫರ್ಮ್ ಮಾಡ್ಕೊಳ್ಬಹುದು, ಅಥವಾ ಜೀವಿತ ಪ್ರಮಾಣ ಪತ್ರ ನಿಮ್ಮ ಒಂದು ಆ ಮುನ್ಸಿಪಾಲ್ಟಿಗಳಲ್ಲಾಗಿರ್ಲಿ ಅಲ್ಲಿ ಇಲ್ಲಿ ಸಿಗ್ತಾ ಇರತ್ತೆ. ಸೊ ಅಲ್ಲಿಂದ ತೆಗೆದುಕೊಂಡು ಹೋಗಿ ನೀವು ಆ ಸಬ್ಮಿಟ್ ಮಾಡ್ಬೋದು. ಅಷ್ಟು ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಇದುವರೆಗೂ ಪೆಂಡಿಂಗ್ ಉಳಿದಂತಹ ಹಣ ಕೂಡ ಹಾಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ಅವ್ರು ಹೇಳಿದ್ದಾರೆ, ನಾನು ಅದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅವರು ಒಂದು ವೇಳೆ ಈ ಟೈಮ್ಗೆ ಹಾಕೊಡ್ತೇವೆ ಅಂತ ಹೇಳ್ಬಿಟ್ಟು ಹಾಕೊಡ್ಲಿಲ್ಲ ಅಂದ್ರೆ ಅದು ನಮ್ಮ ತಪ್ಪಾಗೋದಿಲ್ಲ. ನಮಗೇನು ಆ ಮಾಹಿತಿ ಏನಿದೆ ನೋಡಿ ಅದನ್ನ ನಿಮ್ಮ ಹತ್ರ ತಲುಪಿಸೋದು ನಮ್ಮ ಕೆಲಸ ಆಗಿರತ್ತೆ. ಅಷ್ಟು ಮಾತ್ರ ನಾವು ಮಾಡ್ತಾ ಇರ್ತೀವಿ. ಅದು ಬಿಟ್ಟು ನಾವು ಹಣ ಹಾಕಿ ಅಂದ್ರೆ ನಾವು ಹಾಕ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ನಾವು ರಾಜಕಾರಣಿಗಳಲ್ಲ, ನಾವು ಏನು ಇನ್ಫಾರ್ಮೇಶನ್ ಕೊಡೋರು ಮಾತ್ರ ಆಗಿರತ್ತೆ ಮೀಡಿಯಾದವರು. ಸೊ ಅಷ್ಟು ನಾವು ಮಾಡ್ತಾ ಇರ್ತೇವೆ. ಸೊ ಇಷ್ಟಾದ್ರೆ ನಿಮ್ಗೆ ಈ ಒಂದು ಡಿಸೆಂಬರ್ ತಿಂಗಳ ಹಣ ಆದ್ರೂ ಜಮಾ ಆಗತ್ತೆ, ಜನವರಿ ತಿಂಗಳ ಹಣ ಆದ್ರೂ ನಿಮ್ಗೆ ಪಿಂಚಣಿ ಜಮಾ ಆಗತ್ತೆ. ಸೊ ಅಷ್ಟರೊಳಗೆ ಆ ಒಂದು ಹಿರಿಯರ ಖರ್ಚು ನಡೀತಾ ಇರತ್ತೆ. ಇನ್ನೊಂದ್ ಸ್ವಲ್ಪ ಹೆಚ್ಚು ಮಾಡಿದ್ರೆ ಎಲ್ಲ ಹಿರಿಯರಿಗೂ ಕೂಡ ಒಂದು ಹೆಲ್ಪ್ ಆದಂಗ ಆಗತ್ತೆ. ಸೊ ಅವರ ಒಂದು ಈಗಾಗ್ಲೇ ಬಹಳಷ್ಟು ತೊಂದರೆಗೀಡಾಗಿರ್ತಾರೆ. ಆಲ್ಮೋಸ್ಟ್ ಒಬ್ಬೊಬ್ರದ್ದು ಮಕ್ಕಳು ನೋಡ್ಕೊಳ್ತಾ ಇರ್ತಾರೆ, ಇನ್ನೊಬ್ಬೊಬ್ರದ್ದು ನೋಡ್ಕೊಳ್ತಾ ಇರೋದಿಲ್ಲ. ಸೊ ಒಂದು ಪಿಂಚಣಿ ಕೂಡ ಬಹಳಷ್ಟು ಅವ್ರ ಮೇಲೆ ಡಿಪೆಂಡ್ ಆಗತ್ತೆ ಅವ್ರವ್ರ ಜೀವನ ಜೀವನದ ಮೇಲೆ. ಅಷ್ಟೊಂದು ಹಣ ಸಿಕ್ಕಿದ್ರೆ ಎಷ್ಟು ಹೆಲ್ಪ್ ಆದಂಗ ಆಗತ್ತೆ ಅವರಿಗೆ. ಅದಕ್ಕೋಸ್ಕರ ಈ ಒಂದು ಪಿಂಚಣಿ ಡಬಲ್ ಮಾಡಿದ್ರೆ ಒಳ್ಳೇದೇ, ಮತ್ತೇನಿಲ್ಲ. ಆದ್ರೆ ಸರ್ಕಾರ ಇನ್ನಿತರ ಸೌಲಭ್ಯಗಳನ್ನ ಕೊಡ್ತಾ ಇದೆಯಲ್ಲ, ಈ ಒಂದು ಫ್ರೀ ಬಸ್ ಗಳನ್ನ ಬಂದ್ ಮಾಡಿ ಅಂತ ಆಲ್ಮೋಸ್ಟ್ ಮಹಿಳೆಯರು ಹೇಳ್ತಾ ಇದಾರೆ, ಆದ್ರೆ ಬಂದ್ ಮಾಡ್ತಾ ಇಲ್ಲ. ಸೊ ಅದ್ರ ಬಗ್ಗೆ ಇಲ್ಲಿ ಏನ್ ಮಾತಾಡೋದು ಬೇಡ, ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದೀವಿ. ಇನ್ನು ಏ ಯಾವ ಯಾವ ಬೆಲೆಗಳು ಏರಿಕೆ ಆಗಿದೆ, ಯಾವ ವಸ್ತುಗಳ ಬೆಲೆಗಳು ಏರಿಕೆ ಆಗಿದ್ದಾವೆ, ಯಾವ ಬೆಲೆಗಳ ಇಳಿಕೆ ಆಗಿದ್ದಾವೆ, ಪ್ರತಿಯೊಂದನ್ನ ಆಲ್ಮೋಸ್ಟ್ ಎಲ್ಲಾನು ಕೂಡ ಏರಿಕೆ ಆಗಿದೆ. ಆದ್ರೆ ಯಾವ ಬೆಲೆ ಎಷ್ಟೆಷ್ಟಕ್ಕಿತ್ತು, ಎಷ್ಟೆಷ್ಟಕ್ಕೆ ಏರಿಕೆ ಆಗಿದೆ, ಪ್ರತಿಯೊಂದನ್ನ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋನಿದ್ದೀನಿ. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡ್ಬಿಡಿ. ಇದೇ ಒಂದು ಅಪ್ಡೇಟ್ ಕೂಡ ನಿಮ್ಗೆ ಸಿಕ್ಕಿದ್ದೆ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.